సార్ జీ కన్నీ మహర్షి వణి అంత అంద ఆనందర గొప్పక్రమ కడ మాట్లాడతీరో జిల్లె సార్ మాట్లాడతా చూరు జిల్లా కల్ గురు మాట్లాడతా ಓಕೆ ಸರ್ ನೋಡಿ ಇದು ನಿಮ್ಗೆ ಶ್ರೀಧನಲಕ್ಷ್ಮಿ ಮಹಾ ಮಹಾಯಂತ್ರ ಕವಚ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ದೇವರದು ಪೂಜೆ ಮಾಡುವಂತಹ ಐದು ದೇವರ ವಸ್ತುಗಳು ನಿಮ್ಗೆ ಆಫರ್ ಮುಖಾಂತರ ಬರ್ತಿದೆ ಈ ಐದು ದೇವರ ವಸ್ತುಗಳು ನಿಮ್ಗೆ ಒಂದು ಗ್ರಾಮ್ ಗೋಲ್ಡ್ ಪ್ಲೇಟೆಡ್ ಇಂದ ಮಾಡಿರ್ತಾರೆ ಸರ್ ಮತ್ತೆ ಕಂಚಿನಿಂದ ಹಾಗಿರತ್ತೆ ಇದು ನಿಮ್ಗೆ ಹಾಗೆ ಬರೋದಿಲ್ಲ ಸರ್ ನಿಮ್ಮ ಹೆಸರು ಮೇಲೆನೋ ಮತ್ತೆ ಕುಟುಂಬದವರ ಹೆಸರಿನ ಮೇಲೆನೋ ಧರ್ಮಸ್ಥಳದಿಂದ ನಿಮ್ಗೆ ಪೂಜೆ ಆಗಿ ಬರುವಂತಹ ದೇವರ ವಸ್ತು ಆಗಿದೆ ಇದನ್ನ ನಾವು ನಿಮ್ಮೂರಿನ ಪೋಸ್ಟ್ ಆಫೀಸ್ಗೆ ಕಳ್ಸಿ ಕೊಟ್ಟರೆ ಬರೋದಕ್ಕೆ ಐದ್ ದಿನ ಆಗತ್ತೆ ಸರ್ ಪಾರ್ಸೆಲ್ ಬಂದ ನಂತರ ನಾನು ಮಾಡ್ತೀನಿ ಮತ್ತೆ ಪೋಸ್ಟ್ ಮ್ಯಾನ್ ಅವರು ಕಾಲ್ ಮಾಡ್ತಾರೆ ಸರ್ ಆಗ ಮಾತ್ರ ಪೋಸ್ಟ್ ಗೆ ಹೋಗ್ಬಿಟ್ಟು ಬರೀ ಒಂದ್ ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಮಾತ್ರ ದುಡ್ಡು ಕಟ್ಟಿ ಪಾರ್ಸೆಲ್ ನ ತಗೋಬೇಕಾಗಿರತ್ತೆ ಕಳ್ಸಿ ಕೊಟ್ರೆ ನಿಮ್ ಸರ್ ತಗೊಳಕಾಗತ್ತಲ್ವಾ ಸರ್ ಖಂಡಿತ ಒಳ್ಳೇದಾಗತ್ತೆ ಸರ್ ಅಂದ್ರೆ ಇವಾಗ ಏನಂತ ಹೇಳಿದ್ರೆ ಇವಾಗ ನಿಮ್ಗೆ ಏನಾದ್ರು ಸಮಸ್ಯೆ ತೊಂದ್ರೆಗಳಿರತ್ತಲ್ವ ಅಂದ್ರೆ ಉದಾಹರಣೆಗೆ ನೋಡಿ ಹಣಕಾಸಿನ ಸಮಸ್ಯೆ ಆಗೋದು ಸಾಲದ ಸಮಸ್ಯೆ ಆಗೋದು ಮನೆಯಲ್ಲಿ ನಿಮ್ಗೆ ಚಿಕ್ಕ ಪುಟ್ಟ ವಿಷಯಗಳಿಗೆ ಜಗಳ ಆಗೋದು ಮತ್ತೆ ನಿಮ್ಗೆ ಬರುವ ದುಡ್ಡು ಬರ್ದೇ ಇರೋ ತರ ಆಗ್ತಿರೋದು ಇನ್ನೊಂದು ನೀವ್ ಎಷ್ಟೇ ದುಡಿಮೆ ಮಾಡಿದ್ರು ಕೈಯಲ್ಲಿ ಒಂದ್ ರೂಪಾಯಿ ನಿಲ್ಲೋದಿಲ್ಲ ಬೇರೆ ಏನಾದ್ರು ಹೊಸ ಕೆಲಸ ಕಾರ್ಯಗಳು ಮಾಡಕ್ ಹೋದಾಗ ಅಡೆದಡೆ ಆಗೋದು ಮತ್ತೆ ನೀವ್ ಮನೆ ಕಟ್ಟಬೇಕಾಗಿರುತ್ತೆ ಅದು ಅರ್ಧದಲ್ಲೇ ನಿಲ್ಲಿರತ್ತೆ ಇಲ್ಲಾಂದ್ರೆ ಮಾಡ್ಬೇಕು ಅನ್ಕೊಂಡಿರೋದನ್ನ ಹಾಕ್ತಾ ಇರೋದಿಲ್ಲ ಈ ತರ ಜಮೀನ್ ವಿಷಯ ಈ ತರ ಏನೇನು ಸಮಸ್ಯೆ ತೊಂದರೆಗಳಿದ್ರು ನೀವು ನಮ್ಗೆ ತಿಳಿಸ್ಕೊಡ್ಬಹುದು ಸರ್ ಇದು ನಿಮ್ಗೆ ಅದಕ್ಕೆ ತಕ್ಕಂಗೆ ಪರಿಹಾರ ಪೂಜೆ ಹೋಮ ಪೂಜೆ ನವಗ್ರಹ ಪೂಜೆ ಗಣಪತಿ ಹೋಮ ಅಂತ ಹೇಳಿ ನಿಮ್ಗೆ ಪೂಜೆ ಆಗಿ ಬರುತ್ತೆ ಸರ್ ಇದು ಪಾರ್ಸಲ್ ಬಂದ ನಂತರ ಮನೇಲಿ ನೀವು ಒಂದ್ ರೀ ಯಾವ ತರ ಪೂಜೆ ಮಾಡ್ಬೇಕು ಅನ್ನೋದು ನಾವ್ ಹೇಳಿಕೊಡ್ತೀವಿ ಅದು ನೀವು ಮಾಡಿದ್ಮೇಲೆ ಮೇಲೆ ನಾರ್ಮಲ್ ನೀವು ಮನೇಲಿ ಪೂಜೆ ಮಾಡ್ತೀರಲ್ವಾ ವಾರದ ಪೂಜೆ ಮಂಗಳವಾರ ಅಥವಾ ಶುಕ್ರವಾರ ಅದೇ ರೀತಿನೇ ನೀವು ಪೂಜೆ ಮಾಡ್ಕೊಂಡು ಹೋಗ್ಬೋದು ಸರ್ ನಮ್ ಕಡೆಯಿಂದ ತಗೊಂಡಿದ್ದಾರೆ ಚೇತು ಶಾಂತಿ ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ಡಿಸ್ಟಿಕ್ ಇಂದಾನೆ ತಗೊಂಡಿದ್ದಾರೆ ಸುಜೇಂದ್ರ ಆರತಿ ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಿಂದ ತಗೊಂಡಿದ್ದಾರೆ ಸರಿನಾ ಮತ್ತೆ ನೋಡಿ ದ್ರಾಕ್ಷಾಯಣಿ ಅಂತ ಹೇಳಿ ಸೋಮವಾರ ಪೇಟೆ ಹಾಸನ್ ಡಿಸ್ಟಿಕ್ ಇಂದ ತಗೊಂಡಿದ್ದಾರೆ ಸರ್ ನಮ್ ಕಡೆಯಿಂದ ತಗೊಂಡಿದ್ದಾರೆ ಮತ್ತೆ ನೀವೇನ್ ನಮಗ್ ಕಾಲ್ ಮಾಡಿ ಹೇಳ್ತೀರಾ ಮೇಡಂ ಪರವಾಗಿಲ್ಲ ಆ ನೀವ್ ಹೇಳಿದ್ದು ಕರೆಕ್ಟೇ ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳಿ ನೀವೇ ಕಾಲ್ ಮಾಡಿ ಹೇಳ್ತೀರಾ ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ ಇವಾಗ ನಾನ್ ಮಾತಾಡಿರೋದು ನಿಮ್ ಜೊತೆ ಆಫರ್ ಬಗ್ಗೆ ಹೇಳಿರೋದು ಇನ್ನೇನಕೋಸ್ಕರ ಪೂಜೆ ಆಗತ್ತೆ ಅಂತೆಲ್ಲ ಹೇಳಿರೋದೆಲ್ಲೇ ರೆಕಾರ್ಡಿಂಗ್ ಆಗಿದೆ ಯಾವ್ದೇ ಕಾರಣಕ್ಕೂ ನೀವು ಭಯ ಪಡೋ ಅವಶ್ಯಕತೆ ಬೇಡ ಸರ್ ಇವತ್ತು ಮಂಗಳವಾರ ಇದೆ ಅಲ್ವಾ ಇವತ್ತು ನಿಮ್ಗೆ ಪೂಜೆ ಕಳ್ಸಿದ್ರೆ ಮುಂದಿನ ಶುಕ್ರವಾರ ಅಥವಾ ಶನಿವಾರ ಸಿಗತ್ತೆ ಪಾರ್ಸೆಲು ಅದಕ್ಕ ಮುಂಚೆ ದುಡ್ಡೆಲ್ಲ ನೀವ್ ಏನು ಆಗಿರೋದಿಲ್ಲ పార్సల్ బ్ మేము పార్సల్ తగ్గించి నంబరు శ్వేత అంతా సేవ్ బాగు మాట్ అందేన డౌట్ మాట్లాడ సార్ ನೋಡೋಣ ಹೇಳ್ತೀನಿ ಹೇಳ್ತೀನಿ ನೋಡಣ್ಣ ಇವತ್ತು ಇವತ್ತಲ್ಲಿ ನಾಳೆ ಹೇಳ್ತೀನಿ ನಾಳೆ ಆಗೋಲ್ಲ ಸರ್ ಯಾಕಂತ ಹೇಳಿದ್ರೆ ಇದು ಟೋಟಲ್ ಆಗಿ ನಾವು ಐದ್ ಜನಕ್ಕೆ ಕಳಿಸ್ತಿರೋದು ಇಡೀ ಕರ್ನಾಟಕದಲ್ಲೇ ಇಂಟರ್ನೆಟ್ ಡೇಟಾ ಬೇಸ್ ಮುಖಾಂತರ ಹದಿನೈದು ಜನ ನಂಬರ್ ಸೆಲೆಕ್ಟ್ ಆಗತ್ತೆ ಸರ್ ಇನ್ನ ಜನಕ್ಕೂ ನಾವು ನ ಕೊಡಕ್ಕಾಗಲ್ಲ ಯಾಕಂದ್ರೆ ಇದರ ಬೆಳಿ ನೀವ್ ಹೊರಗಡೆ ತಗೋಬೇಕಂತ ಹೇಳಿದ್ರೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಇದೆ ಇದು ನಿಮ್ ನಂಬರ್ ಗುರೂಜಿ ಅವ್ರ ಕಡೆಯಿಂದ ಖುದ್ದಾಗಿ ಸೆಲೆಕ್ಟ್ ಆಗಿರೋ ಕಾರಣದಿಂದ ಬರೀ ಒಂದ್ ಸಾವಿರದ ಐನೂರ ಎಪ್ಪತ್ ರೂಪಾಯಿಗೆ ಮಾತ್ರ ಕಳಿಸ್ತಿರೋದು ಈ ದುಡ್ಡುನು ನಮ್ಗೆ ಬರೋದಿಲ್ಲ ಸರ್ ನಿಮ್ಮ ಹೆಸರು ಮುಖಾಂತರ ಅನಾಥಾಶ್ರಮಕ್ಕೂ ಟ್ರಸ್ಟ್ ಗು ಹೋಗ್ತಾರೆ ಅದಕ್ಕೋಸ್ಕರ ಹೇಳ್ತಿರೋದು ಖಂಡಿತ ಹೇಳೋ ಐದು ಐಟಮ್ ಇರುತ್ತೆ ಪೋಸ್ಟ್ ಆಫೀಸ್ ಹೋಗ್ತಿರಲ್ವಾ ಅವಾಗ ನಾನು ಲೈನ್ ಅಲ್ಲೇ ನಿಮ್ ಜೊತೆ ಮಾತಾಡ್ತಿರ್ತೀನಿ ನೀವು ಅಲ್ಲಿ ಅಮೌಂಟ್ ಪಾರ್ಸೆಲ್ ತಗೊಳ್ಳಿ ತಗೊಂಡು ಮನೆಗೆ ಹೋಗ್ಬೇಡಿ ಪೋಸ್ಟ್ ಆಫೀಸ್ ನಲ್ಲೇ ಇದ್ಕೊಂಡು ಪಾರ್ಸಲ್ ನ ಓಪನ್ ಮಾಡಿ ನೋಡಿ ನಾನು ಹೇಳಿರೋ ಐಟಮ್ ಅಲ್ಲಿ ಒಂದ್ ಐಟಮ್ ನಿಮ್ ಮಿಸ್ ಆದರೂ ನಿಮ್ ದುಡ್ಡನ್ನ ನಾನೇ ರಿಟರ್ನ್ ಮಾಡಿಸ್ತೀನಿ ಸರ್ತೀನಿ ಸ್ವಲ್ಪ ಕೇಳಿ ನೋಡಿ ಓಕೆ ಎಷ್ಟೊತ್ತಿಗೆ ಕಾಲ್ ಮಾಡ್ಲಿ ನಾನು ಮೂರು ಗಂಟೆ ಮೇಲೆ ಮಾಡಿ ಹ್ಮ್ ಸರಿ ಸರ್ ಹ್ಮ್ ನಿಮ್ಮ ಹೆಸರೇನು ಹೇಳಿದ್ರಿ ಲೋಕೇಶ್ ಗೌಡ ಅಂತ ಲೋಕೇಶ್ ಗೌಡ ಓಕೆ ಸರ್ ನಾನು ಮಾಡ್ತೀನಿ